ಲಕ್ಷಾಂತರ ಜನರು ಒಂದೆಡೆ ಸಂಗಮಿಸುವ ಮಡಿಕೇರಿ ದಸರಾ ಜನೋತ್ಸವದ ಭದ್ರತೆ ಮತ್ತು ಸುರಕ್ಷತೆಗಳ ಬಗ್ಗೆ ಚರ್ಚಿಸಲು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್ ಸಮಕ್ಷಮದಲ್ಲಿ ಗುರುವಾರ ಸಭೆ ಆಯೋಜಿಸಲಾಗಿತ್ತು. ದಸರಾ ಸಮಿತಿ ಮತ್ತು ದಶಮಂಟಪ ಸಮಿತಿಗಳ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ಎಸ್ಪಿ ಕಚೇರಿ ಸಭಾಂಗಣದಲ್ಲಿ ನಡೆದ ಸಭೆಯಲ್ಲಿ ಮುಖ್ಯವಾಗಿ ಧ್ವನಿವರ್ಧಕ ಬಳಕೆಯ ಬಗ್ಗೆ ಮಾರ್ಗಸೂಚಿಗಳನ್ನು ಮತ್ತೊಮ್ಮೆ ನೆನಪಿಸಲಾಯಿತು. ಹೈಕೋರ್ಟ್ ಆದೇಶದ ಹಿನ್ನೆಲೆಯಲ್ಲಿ ಡಿಜೆ ಸಂಗೀತ ಬಳಕೆಯ ಬಗ್ಗೆ ಎಚ್ಚರ ವಹಿಸುವಂತೆ, ಅಬ್ಬರದ ಸಂಗೀತ ಕೈಬಿಡುವಂತೆ ಪೊಲೀಸ್ ಅಧಿಕಾರಿಗಳು ನಿರ್ದೇಶನ ನೀಡಿದರು. ಒಂದು ವೇಳೆ ನಿಯಮ ಉಲ್ಲಂಘಿಸಿದರೆ ಅನಿವಾರ್ಯವಾಗಿ ಮೊಕದ್ದಮೆ ದಾಖಲಿಸಲಾಗುವುದು. ಮದ್ಯಪಾನ ಮಾಡಿ ಕುಣಿದು ಕುಪ್ಪಳಿಸುವುದನ್ನು ಸಮಿತಿಗಳೇ ನಿರ್ಬಂಧಿಸಬೇಕು. ಕಳೆದ ವರ್ಷದಂತೆ ಈ ಬಾರಿಯೂ ಧ್ವನಿವರ್ಧಕವನ್ನು ನಿಯಮ ಪ್ರಕಾರ ಬಳಸಬೇಕೆಂದು ಸೂಚಿಸಿದರು. ಕಥಾ ಸಾರಾಂಶ ಪ್ರಸ್ತುತಪಡಿಸುವ ಸಂದರ್ಭ ಧ್ವನಿವರ್ಧಕ ಬಳಸಬಹುದಾಗಿದ್ದು, ಅಬ್ಬರಕ್ಕೆ ಕಡಿವಾಣ ಹಾಕಬೇಕು ಎಂದು ಎಸ್ಪಿ ಸೂಚನೆ ನೀಡಿದರು. ಜೊತೆಗೆ ಮಂಟಪಗಳ ತಯಾರಿ ಸಂದರ್ಭ ರಸ್ತೆ ಸಂಚಾರ ಬಂದ್ ಮಾಡಬಾರದು, ಬೇರೆಡೆ ಮಂಟಪ ತಯಾರಿಸಿ ನಿಗದಿತ ಸ್ಥಳಕ್ಕೆ ಬರಬೇಕು. ಜನಸಂಚಾರಕ್ಕೆ ಸ್ಥಳಾವಕಾಶ ಇರುವ ಕಡೆಗಳಲ್ಲಿ ಮಾತ್ರ ಮಂಟಪಗಳು ಪ್ರದರ್ಶನ ನೀಡಬೇಕು. ಇಕ್ಕಟ್ಟಿನ ರಸ್ತೆಗಳಲ್ಲಿ ಪ್ರದರ್ಶನ ನೀಡುವಂತಿಲ್ಲ. ಸಭೆಯ ಬಳಿಕ ಚರ್ಚೆಯಲ್ಲಿ ಪ್ರಸ್ತಾಪವಾದ ಅಂಶಗಳ ಬಗ್ಗೆ ಎಸ್ಪಿ ಕೆ ರಾಮರಾಜನ್ ಮಾಧ್ಯಮಗಳಿಗೆ ಮಾಹಿತಿ ನೀಡಿದರು.
ಈ ವರ್ಷ ದಸರಾ ಸಂದರ್ಭದಲ್ಲಿ ಲಾಸ್ಟ್ ಇಯರ್ ಏನೇನು ಲೋಪಗಳಾಗಿತ್ತು, ಅದ್ರ ಬಗ್ಗೆ ಡಿಸ್ಕಸ್ ಮಾಡುವುದಕ್ಕೆ ದಸರಾ ಕಮಿಟಿ ಮತ್ತು ದಶಮಂಟಪಗಳ ಕಮಿಟಿ ಅಧ್ಯಕ್ಷರು, ಸದಸ್ಯರು ಎಲ್ಲರನ್ನು ಕೂಡ ಕರೆದು ಒಂದು ಮೀಟಿಂಗ್ ಒಂದು ಮಾಡಿದ್ದೀವಿ. ಇದಕ್ಕೆ ಹಿಂದೆನೇ ಎರಡು ಬಾರಿ DC ಅವರ ನೇತೃತ್ವದಲ್ಲಿ, MLA ಮತ್ತು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸಾಹೇಬರ ನೇತೃತ್ವದಲ್ಲಿ ಕೂಡ ಎರಡು ಬಾರಿ ಮೀಟಿಂಗ್ ಆಯಿತು. ಮತ್ತು ಈಗ ಅದ್ರ ಬಗ್ಗೆ ಇವರು ಏನೇನು ಕ್ರಮಗಳು ಕೈಗೊಂಡಿದ್ದಾರೆ ಮತ್ತು ಏನೇನು ಮಾಡಬಾರ್ದು, ಮಾಡಬಾರ್ದು, ಎಲ್ಲಿ ಎಲ್ಲಿ ಪ್ರದರ್ಶನ ತೋರಿಸೋದು, ಇದ್ರ ಬಗ್ಗೆ ಇವತ್ತು ಡಿಸ್ಕಷನ್ ಆಯಿತು. ಸೊ ಪ್ರದರ್ಶನ ತೋರಿಸುವ ಸಂದರ್ಭಗಳಲ್ಲಿ ನ್ಯಾರೋ ರೋಡಲ್ಲಿ ಯಾವುದೇ ಪ್ರದರ್ಶನ ತೋರಿಸಬಾರದು. ಎಲ್ಲಿ ಎಲ್ಲಿ ರೋಡ್ ಸ್ವಲ್ಪ ಜಾಗ ಜಾಸ್ತಿ ಇರ್ತದೆ, ಜನ ನಿಂತ್ಕೊಳ್ಳೋದಕ್ಕೆ ಅವಕಾಶ ಇರ್ತದೆ, ಅಂಥ ಜಾಗಗಳಲ್ಲಿ ಮಾತ್ರ ಪ್ರದರ್ಶನ ತೋರಿಸೋದು. ಸ್ಟ್ಯಾಂಪೀಡ್ ಆಗೋದು ಯಾವಾಗ ಅಂದರೆ, ನ್ಯಾರೋ ರೋಡಲ್ಲಿ ಜಾಗ ಯಾವುದೂ ಇಲ್ಲದ ಸಂದರ್ಭದಲ್ಲಿ ಪ್ರದರ್ಶನ ತೋರಿಸುವಾಗ ಜಾಸ್ತಿ ಜನ ಬರುವ ಸಂದರ್ಭದಲ್ಲಿ ಸ್ಟ್ಯಾಂಪೀಡ್ ಆಗೋದಕ್ಕೆ ಅವಕಾಶ ಇರ್ತದೆ. ಅದನ್ನು ಅವಾಯ್ಡ್ ಮಾಡಬೇಕಂದ್ರೆ ಇಲ್ಲಿ ಇವತ್ತು ಡಿಸ್ಕಷನ್ ಆಯಿತು. ಅದ್ರ ಜೊತೆಗೆ ಕೆಲವೊಂದು ಸೇಫ್ಟಿ ರೀತಿಯಲ್ಲಿ ಫೈರ್ ಕ್ರ್ಯಾಕರ್ಸ್ ಹಾಕೋದು ಮತ್ತು ಬೆಂಕಿ ಇದರಲ್ಲಿ ಹಾಕೋದು, ಕೆರೋಸಿನ್ ಹಾಕ್ಕೊಂಡು ಪಂಪ್ ಮಾಡಿಕೊಂಡು ಬೆಂಕಿ ಹಾಕೋದು ಮತ್ತು ಪೇಪರ್ ಬ್ಲೋಯರ್ಸ್ ಹಾಕಿ ತುಂಬ ಒಂದು ಕಸವನ್ನು ಬೀದಿ ಪೂರ್ತಿ ಹಾಕೋದು, ಇದೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಬೇಕು. ಕೆಲವೊಂದು ಸೇಫ್ಟಿ ರೀತಿಯಲ್ಲಿ ಕೂಡ ಇದೆಲ್ಲ ಕೆಲವೊಂದು ಅವಾಯ್ಡ್ ಮಾಡಬೇಕಂದ್ರೆ ಡಿಸ್ಕಷನ್ ಆಯಿತು. ಮತ್ತು ಅದಕ್ಕೆ ಸದಸ್ಯರು ಮತ್ತು ಕಮಿಟಿ ಮೆಂಬರ್ಸ್ ಮತ್ತು ಎಲ್ಲ ಚೇರ್ಮನ್ ಎಲ್ಲರೂ ಕೂಡ ಒಪ್ಕೊಂಡಿದ್ದಾರೆ. ಇವತ್ತು ಮೀಟಿಂಗಲ್ಲಿ ಅದಲ್ಲದೆ ರೂಟ್ ಯಾವುದು ಮತ್ತು ಎಲ್ಲೆಲ್ಲಿ ಧ್ವನಿವರ್ಧಕಗಳ ಬಗ್ಗೆ, ಗಾಂಧಿ ಮೈದಾನದಲ್ಲಿ ಒಂದು ಫಂಕ್ಷನ್ ಆಗುವ ಸಂದರ್ಭದಲ್ಲಿ ಮಡಿಕೇರಿ ಟೌನ್ ಪೂರ್ತಿ ಹಾಕೋದು ಬೇಡ, ಅಲ್ಲಿ ಮಾತ್ರ ಎಲ್ಲಿ ಸ್ಥಳದಲ್ಲಿ ಮಾತ್ರ ಹಾಕಬೇಕಂದ್ರೆ ಎಲ್ಲಿ ಅದು ಕೂಡ ಹೇಳಿದ್ವಿ. ಮತ್ತು ರೋಡ್ ಬ್ಲಾಕ್ ಮಾಡೋದು, ದಸರಾ ಟೈಮಲ್ಲಿ ಭಾಳಷ್ಟು ಟ್ರಾಫಿಕ್ ಮೂವ್ಮೆಂಟ್ ಇರ್ತದೆ, ಅದರಿಂದ ರೋಡ್ ಬ್ಲಾಕ್ ಮಾಡಿ ಯಾವುದೇ ಮಂಟಪಗಳು ಕಟ್ಟಬಾರದು, ಬೇರೆ ಕಡೆ ಕಟ್ಟಿ ಮಂಟಪಗಳನ್ನು ತೊಗೊಂಡು ಬರೋದಕ್ಕೆ ಅವಕಾಶ ಮಾಡಬೇಕಂದ್ರೆ ಹೇಳಿದ್ವಿ. ಮತ್ತು ಅದಲ್ಲದೆ ಮಾರನೇ ದಿವಸ ನೈಟ್ ಪೂರ್ತಿ ಮುಗಿದಾದ್ಮೇಲೆ, ದಸರಾ ರಾತ್ರಿ ಮುಗಿದಾದ್ಮೇಲೆ ಮಾರನೇ ದಿವಸ ಹೆಂಗೆ ಅವರು ಬನ್ನಿ ಮಂಟಪಕ್ಕೆ ತೊಗೊಂಡೋಗೋದು ಮತ್ತು ಟ್ರಾಫಿಕ್ ರೆಗ್ಯುಲೇಷನ್ ಅದ್ರ ಬಗ್ಗೆ ಡಿಸ್ಕಷನ್, ಚರ್ಚೆ ಮತ್ತು ಆಯಿತು. ಅದ್ರ ಬಗ್ಗೆ ಏನೇನು ಮಾಡಬೇಕಂದ್ರೆ ಆಫೀಸರ್ಗಳಿಗೆ ಸೂಚನೆ ಕೊಡ್ತಾ ಇದ್ದೀವಿ. ಫಸ್ಟ್ ಆಫ್ ಆಲ್ ಸೇಫ್ಟಿ ರೀತಿಯಲ್ಲಿ ಏನೇನು ಮಾಡಬೇಕು ಅದ್ರ ಬಗ್ಗೆನೂ ಆಯಿತು. ಎರಡು, ಡಿಜೆ ಬಗ್ಗೆ ಈಗ ಹೈಕೋರ್ಟ್ ಆದೇಶ ಇರ್ತದೆ ಮತ್ತು ಹೈಕೋರ್ಟಲ್ಲಿ ಇತ್ತೀಚೆಗೆ ಒಂದು ರಿಟ್ ಪಿಟಿಷನ್ ಕೂಡ ಇದೆ. ಅದು ಆದೇಶ ಬರೋ ಸಂದರ್ಭದಲ್ಲಿ ಸ್ಟ್ರಿಕ್ಟಾಗಿ ಯಾವುದೇ ಉಲ್ಲಂಘನೆ ಆಗಬಾರ್ದು, ಅದ್ರ ಬಗ್ಗೆನೂ ಕೂಡ ಎಲ್ಲರ ಕಡೆನೂ ಮಾತಾಡಲಾಗಿದೆ. ಸೊ ಅವರು ಕೂಡ ಒಪ್ಕೊಂಡಿದ್ದಾರೆ. ಒಂದು ವೇಳೆ ಯಾವುದು ಸ್ವಲ್ಪ ಉಲ್ಲಂಘನೆ ಆಗೋ ಸಂದರ್ಭದಲ್ಲಿ ಕೂಡ ಖಂಡಿತವಾಗಿ ಕೇಸ್ ಆಗುತ್ತದೆ. ಇದರಲ್ಲಿ ಎನ್ವಿರಾನ್ಮೆಂಟ್ ಆ್ಯಕ್ಟ್ ಅಡಿಯಲ್ಲಿ ಸ್ವಲ್ಪ ಸೆಕ್ಷನ್ಸ್ ಕೂಡ ಸ್ಟ್ರಿಂಜೆಂಟ್ ಸೆಕ್ಷನ್ಸ್ ಇರ್ತದೆ. ಅದು ಬಗ್ಗೆ ನಾವು ತಿಳುವಳಿಕೆಯನ್ನು ಕೂಡ ಕೊಟ್ಟಿದ್ದೀವಿ. ಕಾನೂನು ಉಲ್ಲಂಘನೆ ಮಾಡಬಾರದು. ಒಂದು ಎಲ್ಲರೂ ಖುಷಿಪಟ್ಟು ಹೋಗುವ ಸಂದರ್ಭದಲ್ಲಿ ಈ ದಸರಾವನ್ನು ಎಲ್ಲರೂ ನೋಡುವುದಕ್ಕೆ, ಎಲ್ಲರೂ ಎಂಜಾಯ್ ಮಾಡುವ ರೀತಿಯಲ್ಲಿ ಒಂದು ದಸರಾವನ್ನು ಮಾಡಬೇಕಂದ್ರೆ ಒಂದು ನಿರ್ಧಾರ ಅವರು ಕೂಡ ತಗೊಂಡಿದ್ದಾರೆ, ಆಲ್ರೆಡಿ ತಗೊಂಡಿದ್ದಾರೆ. ಸೊ ಕಥೆ ಸಾರಾಂಶ ಹೇಳುವುದಕ್ಕೆ, ಧ್ವನಿವರ್ಧಕ ಯೂಸ್ ಮಾಡೋದಕ್ಕೆ ಯಾವುದೇ ನಾವು ತಡೆ ಮಾಡಲ್ಲ. ಅದೇ ರೀತಿಯಲ್ಲಿ ತುಂಬ ಕುಡಿದು ಕುಣಿಯೋದು ಅದಕ್ಕೆ ನಾವು ಅವಾಯ್ಡ್ ಮಾಡಲ್ಲ. ಹೆಣ್ಮಕ್ಳ ಸೇಫ್ಟಿ ಮತ್ತು ಇದೆಲ್ಲ ಕೂಡ ನಮಗೆ ಇಂಪಾರ್ಟೆಂಟ್ ಇರ್ತದೆ. ಅದರಿಂದ ಕಥಾ ಸಾರಾಂಶ ಇದು ಹೇಳೋದಕ್ಕೆ 100% ಧ್ವನಿವರ್ಧಕ ಉಪಯೋಗ ಮಾಡೋದಕ್ಕೆ ಯಾವುದೇ ಸಮಸ್ಯೆ ಇಲ್ಲ. ಬಟ್ ತುಂಬ ಸೌಂಡ್ ಹಾಕ್ಕೊಂಡು ಪಕ್ಕದಲ್ಲಿ ಹಾಸ್ಪಿಟಲ್ ಇರ್ತದೆ, ಭಾಳಷ್ಟು ಎಲ್ಡರ್ಲಿ ಪೀಪಲ್ ಇರ್ತಾರೆ, ಅವ್ರಿಗೆ ತೊಂದರೆ ಆಗುವ ರೀತಿಯಲ್ಲಿ ನಡ್ಕೊಳ್ಬಾರ್ದಂದ್ರೆ ನಮ್ಮ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಆದೇಶವನ್ನು ತೋರಿಸಿ ಅವ್ರಿಗೆ ಹೇಳಿ ತಿಳುವಳಿಕೆ ಹೇಳಿದ್ವಿ. ಅವರು ಕೂಡ ಒಪ್ಕೊಂಡಿದ್ದಾರೆ. ಲಾಸ್ಟ್ ಇಯರ್ ಕೂಡ ಭಾಳಷ್ಟು ಅವರು ಸೌಂಡನ್ನು ಕಡಿಮೆ ಮಾಡಿದ್ದಾರೆ. ಈ ವರ್ಷ ಅದೇ ರೀತಿಯಲ್ಲಿ ಸೌಂಡ್ ಭಾಳಷ್ಟು ಕಡಿಮೆ ಮಾಡಿ.
ಬೆಂಕಿ, ಪಟಾಕಿಗಳು, ಸೀಮೆಎಣ್ಣೆ ಬಳಕೆ, ಪೇಪರ್ ಬ್ಲೋವರ್ಸ್ಗಳ ಬಳಕೆ ಕೈ ಬಿಡುವಂತೆ ಕೋರಲಾಯಿತು. ಮಂಟಪಗಳ ಶೋಭಾಯಾತ್ರೆ ಮಾರ್ಗದ ಬಗ್ಗೆ ನಿರ್ಧರಿಸಲಾಯಿತು. ಗಾಂಧಿ ಮೈದಾನ ಹೊರತುಪಡಿಸಿ ನಗರದ ಯಾವುದೇ ಭಾಗದಲ್ಲಿ ಧ್ವನಿವರ್ಧಕ ಅಳವಡಿಸುವಂತಿಲ್ಲ ಎಂದು ಎಸ್ಪಿ ನಿರ್ದೇಶನ ನೀಡಿದರು. ಸಭೆಯಲ್ಲಿ ಹೆಚ್ಚುವರಿ ಎಸ್ಪಿ ದಿನೇಶ್ ಬಾರಿಕೆ, ಡಿವೈಎಸ್ಪಿ ಸೂರಜ್, ದಸರಾ ಸಮಿತಿ ಅಧ್ಯಕ್ಷೆ ಕಲಾವತಿ ಹಾಗೂ ಕಾರ್ಯಾಧ್ಯಕ್ಷ ಅರುಣ್ ಕುಮಾರ್ ಹಾಜರಿದ್ದರು. ದಶಮಂಟಪ ಸಮಿತಿ ಅಧ್ಯಕ್ಷ ಹರೀಶ್ ಪಾಲ್ಗೊಂಡಿದ್ದರು.